ನಿದ್ದೆ ಬರದೇ ಇರೋದು, ಮೈಯಲ್ಲಿ ನಾನಾ ರೀತಿಯಲ್ಲಿ ಓಡಾಡೋದು, ತಲೆ ಕೂದಲು ಹಿಡ್ದಂಗೆ ಆಗೋದು, ಮೈ ಪೂರ್ತಿ ಅಲ್ಲಾಡ್ಸ್ದಂಗೆ ಆಗೋದು, ಆಯಿತಾ.
ಹ್ಮ್ ಹ್ಮ್
ಆಮೇಲೆ ಕಾಲಲ್ಲಿ ಉರಿ, ಕೈಯಲ್ಲಿ ಉರಿ, ಬೆನ್ನು ಉರಿ, ತಲೆ ಹಿಂಭಾಗದಲ್ಲಿ ಭಾರ, ಬೆನ್ನು ಭಾರ, ಕಾಲು ಕೈಯೆಲ್ಲ ಯಾವುದು ಸರಿಯಾಗಿ ಚಲನೆ ಇರಲ್ಲ, ತುಂಬ ತೊಂದರೆಗಳು ಅನುಭವಿಸ್ತಾರೆ.
ಹ್ಮ್ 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 ಹ್ಮ್
ಇದ್ದಕ್ಕಿದ್ದಂಗೆ ಫುಲ್ ದಪ್ಪ ಆಗ್ಬಿಡೋದು, ಇದ್ದಕ್ಕಿದ್ದಂಗೆ ಫುಲ್ ಸಣ್ಣ ಆಗ್ಬಿಡೋದು, ಡಾಕ್ಟ್ರ್ ಹತ್ರ ತೋರಿಸಿದ್ರೆ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಈ ರೀತಿ ಎಲ್ಲ ಆತ್ಮಗಳಿರುತ್ತೆ.
ಈಗ ಒಂದು ವಸ್ತುನ ಬೀಳಿಸ್ಬೇಕು ಅಂದರೆ ಅಲ್ಲಿ ಒಬ್ಬ ಫಿಸಿಕಲಿ ಏನಾದರೂ ಒಬ್ಬ ಮನುಷ್ಯ ಆದರೆ ಮನುಷ್ಯನ ಮೈ ಮೇಲೆ ಬಂದಾಗ ಆ ಮನುಷ್ಯ ಆ ವಸ್ತುನ ದಬ್ಬಿದ್ರೆ ಅದು ಓಕೆ ಬೀಳುತ್ತೆ.
ಹ್ಮ್
ಇದು ಆತ್ಮ ಅಂದರೆ ಇದೊಂದು ಗಾಳಿ, ಗಾಳಿಗೆ ಒಂದು ವಸ್ತುನ ದಬ್ಬೋ ಶಕ್ತಿ ಹೆಂಗ್ ಬರುತ್ತೆ?
ಹ್ಮ್ ಪಂಚಭೂತಗಳಿಂದ ಆಗಿರ್ತಕ್ಕಂಥ ಆ ದೇಹ ಬಿಟ್ಟು ಹೋದಾಗ ಆ ಪಂಚಭೂತ ಆಗತ್ತೆ.
ಹ್ಮ್ ಹ್ಮ್
ಅಂದರೆ ಆ ಪಂಚಭೂತದಷ್ಟೇ ಶಕ್ತಿ ಅದಕ್ಕಿರುತ್ತೆ ಆತ್ಮಕ್ಕೆ.
ಹ್ಮ್ ಹ್ಮ್
ಅದು ಏನು ಬೇಕಾದ್ರೂ ಮಾಡೋಕ್ಕೆ ಅದಕ್ಕೆ ಶಕ್ತಿ ಇರುತ್ತೆ. ಅದರಲ್ಲಿ ಕ್ರೂರವಾಗಿರ್ತಕ್ಕಂಥ ಆತ್ಮಗಳಾದರೆ ಏನು ಬೇಕಾದ್ರೂ ಮಾಡಿಬಿಡುತ್ತೆ ಅದು.
ಹ್ಮ್
ಒಂದು ಮನುಷ್ಯನಿಂದ ಇನ್ನೊಂದು ಮನುಷ್ಯನೊಳಗಡೆ ಸೇರಿಕೊಂಡು ಯಾವ ಥರದ ಬೇಕಾದ್ರೂ ತೊಂದರೆಗಳು ಮಾಡಿಬಿಡುತ್ತೆ.
ಹ್ಮ್. ಸೊ ಮನುಷ್ಯರಿಗೆ ಭಯ ಇಡ್ಸಕ್ಕಂತಾನೆ ಅವು ಬರ್ತಾವ, ಇಲ್ಲ ಅವುಗಳನ್ನ ಏನಾದರೂ ಮನುಷ್ಯರು ಬಳಸ್ಕೊಳ್ಳೋಕ್ಕೋಸ್ಕರ, ಇಲ್ಲ ಅವರಲ್ಲಿ ನಾನು ಸೇರ್ಕೊಬೇಕು ಅಂತ ಆತ್ಮ ಏನು ಉದ್ದೇಶಕ್ಕೆ ಈ ಆತ್ಮಗಳು ಮನುಷ್ಯನ ಒಂದು ಕಾಂಟ್ಯಾಕ್ಟ್ ಮಾಡ್ತವೆ?
ಮನುಷ್ಯನ ನೋಡಿದಾಗ ಆಕರ್ಷಣೆ ಮಾಡುತ್ತೆ.
ಹ್ಮ್
ಅಂದರೆ ಆಕರ್ಷಣೆ ಆಗತ್ತದು.
ಹ್ಮ್
ಇವನ ಹತ್ರ ಮಾತಾಡಬೇಕು, ನನ್ನ ಆಸೆ ಎಲ್ಲ ಹೇಳ್ಕೋಬೇಕು, ಇವನೊಳಗಡೆ ಸೇರ್ಕೋಬೇಕು, ಇವನ ಹಿಂದೆನೇ ಹೋಗಬೇಕು.
ಹ್ಮ್ ಹ್ಮ್
ಯಾವಾಗ ಇವನ ಕೈಲಿ ಆಗಲ್ಲ, ಇವನು ಅದ್ರ ಮಾತು ಕೇಳಲ್ಲ, ಅವಾಗ ಕಾಟ ಕೊಡೋಕೆ ಶುರು ಮಾಡುತ್ತೆ. ನರ್ಲಿನ ರೂಪದಲ್ಲಿ ಇರುತ್ತೆ.
ಹ್ಮ್
ನಾವು ಇಮೇಜ್ ಮಾಡ್ಕೋಬೇಕು, ಅದು ಗಂಡ ಹೆಣ್ಣ ಮತ್ತು ಅದು ಸ್ವರ, ಈ ಥರ ತುಂಬ ಸಣ್ಣ ಸ್ವರದಲ್ಲಿ ಮಾತಾಡುತ್ತೆ ಅದು ಯಾವಾಗ್ಲೂ.
ಹ್ಮ್ ಹ್ಮ್ ಹ್ಮ್
ಮತ್ತು ಅಳೋದು, ಕಿರ್ಚೋದು, ಈ ಥರ ಎಲ್ಲ ಇರುತ್ತೆ.
ಹ್ಮ್ ಹ್ಮ್. ಓಕೆ, ಅದು ಕೆಲವೊಂದು ರಾತ್ರಿಗಳಲ್ಲಿ ಎಲ್ಲೋ ಒಂದು ಕಡೆ ಯಾರೋ ಅಳೋ ಶಬ್ದಗಳು ಇವೆಲ್ಲ ಸಿನಿಮಾಗಳಲ್ಲಿ ಈಸಿಯಾಗಿ ಇವುಗಳನ್ನ ತೋರಿಸ್ತಾರೆ, ಬಟ್ ಇವೆಲ್ಲ ಸತ್ಯನಾ? ಅಳ್ತಾವ?
ಹೌದು, ಅದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಅದರ ಒಂದು ಆಸೆ ಆಕಾಂಕ್ಷೆಗಳು ಪೂರೈಸದೇ ಇದ್ದಾಗ ಆ ಆತ್ಮಗಳು ಬಂದು ತುಂಬ ನೊಂದುಕೊಂಡು ಅಳುತ್ತೆ.
ಹ್ಮ್ ಹ್ಮ್
ಗೊಂಬೆ ಅಂತ ಹೇಳಿದ್ರೆ 5 ಥರದ ಹಿಟ್ಟು, 5 ಥರದ ಅನ್ನ, ಅದರಲ್ಲಿ ರಕ್ತ ಅನ್ನ, ಹರಿದ್ರ ಅನ್ನ ಅಂಥೇಳಿ 5 ಥರದ ಅನ್ನ ಇರುತ್ತೆ.
ಹ್ಮ್ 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 ಹ್ಮ್.
ಅದರಲ್ಲಿ ಗೊಂಬೆಗಳನ್ನ ಮಾಡಿ ಅದ್ರ ಮೇಲೆ ನಾವು ಅದನ್ನು ಆತ್ಮನ ಕರೆಸೋದು.
ಸಾಮಾನ್ಯವಾಗಿ ಆತ್ಮಗಳು ಸತ್ತಾದ್ಮೇಲೆ ಒಂದು ಆತ್ಮ ಆಗಿ ಕ್ರಿಯೇಟ್ ಆಗುತ್ತೆ, ಅದು ಎಲ್ಲಿ ವಾಸ ಆಗಿರುತ್ತೆ?
ಹುಣಸೆ ಮರ, ಖಾಲಿ ಪಾಳು ಬಿದ್ದ ಮನೆಗಳು, ಹಳೇ ಪಾಳು ಬಿದ್ದ ಮನೆಗಳು, ಆಮೇಲೆ ಕೆಲವು ವೃಕ್ಷಗಳು, ಅಂದರೆ ಕೆಲವು ಮರಗಳು ತುಂಬ ಹಾಳಾಗಿದ್ದು, ಅಲ್ಲಿ ಮೊಳೆಗಳು ಒಡೆದಿದ್ದು, ಎಲ್ಲ ಅದನ್ನು ಇನ್ನೇನು ಸಾಯೋ ಪರಿಸ್ಥಿತಿಯಲ್ಲಿರುವಂಥ ಮರಗಳು, ಆಯಿತಾ.
ಹ್ಮ್ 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 ಹ್ಮ್.
ಆಮೇಲೆ ಒಂಥರ ಈ ತುಂಬ ಗಲೀಜು ತುಂಬಿರ್ತಕ್ಕಂಥ ಜಾಗಗಳು.
ಕೆಲವು ಕಡೆ ಈ ಸಣ್ಣ ಪ್ರಾಣಿಗಳದ್ದು ರೂಪ ಎಲ್ಲೋ ಒಂದು ಕೆರೆಗಳ ಭಾಗದಲ್ಲೋ ಇಲ್ಲ ಬೆಟ್ಟ ಗುಡ್ಡ ಭಾಗದಲ್ಲಿ ಮೇಕೆ ಅರ್ಚೋ ಥರನೋ ಇಲ್ಲ ಸಣ್ಣದಾಗಿ ಯಾವುದೋ ಒಂದು ಸಣ್ಣ ಪ್ರಾಣಿಗಳು ಅರ್ಚೋ ಥರನೋ ಅವು ಎಲ್ಲೋ ಒಂದು ನಿರ್ಜನ ಜಾಗಗಳಲ್ಲಿ ಆ ಥರದ್ದೊಂದು ಶಬ್ದ ಮಾಡಿದಾಗ ಜನಗಳಿಗೆ ಅವು ಕಣ್ಣಿಗೆ ಅಲ್ಲಿ ಯಾವುದೋ ಒಂದು ಸಣ್ಣ ಮೇಕೆ ಮರಿ ಏನೋ ಕೂಗ್ತಾ ಇದೆ, ಅರ್ಚ್ತಾ ಇದೆ, ಕುರಿ ಮರಿ ಏನೋ ತಪ್ಸ್ಕೊಂಬಿಟ್ಟಿದ್ದಂಗೆ ಐತೆ, ಈ ಥರ ದಿಕ್ಕು ತಪ್ಪಿಸಿ ಜನಗಳನ್ನ ಆಕರ್ಷಣೆ ಮಾಡುತ್ತಾ ಆತ್ಮ.
ಹೌದು, ಆತ್ಮಗಳಿಗೆ ತುಂಬ ಥರ ಭೂತ ಚೇಷ್ಟೆ ಅಂತ ಹೇಳಿ ಕರಿತೀವಿ ನಾವು. ಏನು ಬೇಕಾದ್ರೂ ಚೇಷ್ಟೆ ಮಾಡಿಬಿಡುತ್ತೆ ಅದು.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಸರ್. ಸಾಮಾನ್ಯವಾಗಿ ದೆವ್ವಗಳನ್ನ ನೋಡಿದ್ವಿ, ಆತ್ಮಗಳನ್ನ ನಾವು ಕಣ್ಣಿಗೆ ಕಾಣಿಸ್ತಾ ಇದ್ವು, ನಮ್ಮ ಹಿಂದೆ ಮುಂದೆ ಏನೋ ಓಡಾಡ್ತಾ ಇದ್ವು ಅಂತ ರಾತ್ರಿ ಹೊತ್ತು ಹೊರಗಡೆ ಹೋದವ್ರಿಗೆ ಇಲ್ಲ ಎಲ್ಲೋ ನೈಟ್ ಶಿಫ್ಟ್ ಮುಗಿಸಿ ಮನೆಗಳಿಗೆ ಬರೋರಿಗೆ ಒಂದು ಸಣ್ಣ ಪುಟ್ಟ ಈ ಥರ ಘಟನೆಗಳು ಕಾಣಿಸ್ತವೆ. ಈ ಆತ್ಮಗಳು ರೆಗ್ಯುಲರಾಗಿ ಕಾಣಿಸುತ್ತಾ, ಆ ಶಕ್ತಿ ಇರುತ್ತಾ ಮನುಷ್ಯರನ್ನ? ಅದನ್ನು ಕೆಲವೊಂದು ನಾವು ವಿಚಾರಗಳು ನೋಡಿದಾಗ ಮೈ ಮೇಲೆ ಬರ್ತವೆ, ಇಲ್ಲ ಏನೋ ಒಂದು ಸಿಂಪ್ಟಮ್ ತೋರಿಸ್ತವೆ, ಆತ್ಮ ಇದೆ ಅನ್ನೋದನ್ನು ನಾವು ಒಪ್ಕೊತೀವಿ. ಬಟ್ ಕಣ್ಣು ಮುಂದೆ ಕಂಡಿರೋದು ಇಲ್ಲ, ನಮ್ಮ ಕಣ್ಣಿಗಂತೂ ಕಂಡಿಲ್ಲ ಇದುವರೆಗೂ.
ಹೌದು.
ಆತ್ಮಗಳನ್ನ ನೋಡೋಕೆ ಅದು ಇದೆ ಅನ್ನೋದನ್ನು ನಾವು ಒಪ್ಕೊತೀವಿ, ಬಟ್ ಅದು ಕಣ್ಣಿಗೆ ಕಾಣಿಸುತ್ತಾ ಅನ್ನೋದು ಒಂದು ಪ್ರಶ್ನೆ ಮಾಡಿದ್ರೆ ಎಷ್ಟೋ ಜನಕ್ಕೆ ಏನೋ ಒಂದು ಕಾಣಿಸ್ತು ಅನ್ನೋದು ಅದು ಸತ್ಯನಾ, ಇಲ್ಲ ಆ ಥರ ಕಾಣಿಸೋ ಶಕ್ತಿ ಅವುಗಳಿಗೆ ಇದಾವ? ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ, ಹರಿ ಓಂ. ಈಗ ಆತ್ಮಗಳ ವಿಚಾರ ಅಲ್ವಾ? ಆತ್ಮಗಳು ಎಲ್ಲರ ಕಣ್ಣಿಗೂ ಕಾಣಿಸುತ್ತೆ ಅಂತ ಯಾವ ವಿಡಿಯೋದಲ್ಲೂ ನಾವು ಯಾವತ್ತೂ ಹೇಳಿಲ್ಲ. ಎಲ್ಲರ ಕಣ್ಣಿಗೂ ಅದು ಆತ್ಮ ಕಾಣಿಸಲ್ಲ. ನೋಡಿ, ಆತ್ಮಗಳು ಕಾಣಿಸ್ಬೇಕಾದ್ರೆ ಕೆಲವು ನಿಯಮಗಳಿದೆ. ಒಂದು, ಮನೆ ದೇವರ ಬಂಧನ ಆಗಿದ್ರೆ, ಮಾಟ ಮೋಡಿ ಮಂತ್ರತಂತ್ರಗಳಾಗಿದ್ದರೆ, ವಿಪರೀತ ತೊಂದರೆಗಳಿದ್ರೆ, ದೃಷ್ಟಿ ಅಥವಾ ಗ್ರಹ ದೋಷಗಳಿದ್ರೆ, ಈ ಥರದ್ದೆಲ್ಲ ಕೇಸ್ಗಳಲ್ಲಿ ಆ ವ್ಯಕ್ತಿಗೆ ಆತ್ಮ ಕಾಣಿಸ್ಕೊಳ್ಳೋದು, ಮೈಯಲ್ಲಿ ಬಂದು ಸೇರ್ಕೊಳ್ಳೋದು, ಮನೆಗೆ ಬಂದು ಸೇರ್ಕೊಳ್ಳೋದು, ನಾನಾ ರೀತಿಯಾಗಿರ್ತಕ್ಕಂಥ ಕಾಟಗಳು. ಯಾಕಂದರೆ ಇವಾಗ ನೋಡಿ, ನೋವು ಇದ್ದವ್ರಿಗೆ ಮಾತ್ರ ಗೊತ್ತಾಗತ್ತೆ ನೋವಿದೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಬೇರೆಯವರು ನಿಮ್ಗೆ ನೋವಿದೆಯಾ ಅಂತ ಕೇಳ್ಬೋದು, ಹೇಳ್ಬೋದು ಅಷ್ಟೇ. ಆದರೆ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ.
ಎಕ್ಸ್ಪೆರಿಮೆಂಟ್.
ಹಾಗಾಗಿ ಈ ಒಂದು ವಿಚಾರದಲ್ಲಿ ಬಹಳ ಒಂದು ನಿಗೂಢವಾಗಿರ್ತಕ್ಕಂಥ ವಿಚಾರ ಇದು. ಈಗ ನಾವೇ ಸಿದ್ಧಿ ತಗೊಂಡ್ಮೇಲೆ ಎಷ್ಟೋ ಆತ್ಮಗಳ ಜೊತೆ ಮಾತಾಡಿದ್ದೀವಿ, ನೋಡಿದ್ದೀವಿ. ಅದರಲ್ಲಿ ಕೆಲವು ಆತ್ಮಗಳು ತುಂಬ ಕ್ರೂರವಾಗಿರುತ್ತೆ, ಕೆಲವು ಆತ್ಮಗಳು ತುಂಬ ಸೌಮ್ಯವಾಗಿರುತ್ತೆ, ಇಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಆತ್ಮ ಅಂದರೆ ಇನ್ನೇನು ಅಲ್ಲ, ನಮ್ಮ ಮನುಷ್ಯ ಇರಬೇಕಾದ್ರೆ ಅವನ ಆಸೆಗಳು ಜಾಸ್ತಿ ಆಗೋ ಅಥವಾ ಮೋಸದಿಂದನೋ ಅಥವಾ ಅರ್ಧ ಆಯಸ್ಸಿಂದನೋ ಅವನು ಮರಣ ಹೊಂದಿದಾಗ, ಅಂದರೆ ದೇಹ ಬಿಟ್ಟು ಹೊರಗಡೆ ಬರುವಂಥ ಆತ್ಮಗಳೇ ಇದನ್ನು ನಾವು ಪ್ರೇತಾತ್ಮ ಅಂತೇಳಿ ಕರಿತೀವಿ. ಯಾವಾಗ ಆ ಪ್ರೇತಾತ್ಮಕ್ಕೆ ಮೋಕ್ಷ ಸಿಗುತ್ತೆ, ಅದು ದೈವಾತ್ಮವಾಗಿ ದೇವರ ಹತ್ರ ಸೇರ್ಕೊಳ್ಳುತ್ತೆ. ಹಾಗಾಗಿ ಈ ಒಂದು ಪ್ರೇತಾತ್ಮ ವಿಚಾರದಲ್ಲಿ ಇಂತಹ ಘಟನೆಗಳಲ್ಲಿ ಆತ್ಮಗಳು ಕಾಣಿಸ್ಕೊಳ್ಳುತ್ತೆ.
ಅದೇ ಈ ಥರ ಇದ್ದವರಿಗೆ ದೇವ್ರ ಬಂಧನ ಆಗಿದ್ರೆ ಮನೆಯಲ್ಲಿ ಮನೆಗೆ ಬಂದು ಸೇರ್ಕೊಳ್ಳುವಂಥದ್ದು. ಇನ್ನು ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್, ವಾಮಾಚಾರ ಆಗಿದ್ದರೆ, ಅಥವಾ ನೀವು ಯಾರೋ ಒಬ್ಬರು ಹಿಂಗೆ ರೋಡಲ್ಲಿ ಏನೋ ಒಂದು ಹೋಗ್ತಾ ಇರ್ಬೇಕಾದ್ರೆ ಏನೋ ಒಂದು ದಾಟ್ಕೊಂಡು ಹೋಗ್ಬಿಡ್ತಾರೆ. ಅವಾಗ ಏನಾಗುತ್ತೆ ಅಂದರೆ ಆ ಒಂದು ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು, ಆತ್ಮ ಅಂತಕ್ಕಂಥದ್ದು ಆ ಸಮಯದಲ್ಲಿ ಈಗ ನೋಡಿ, ಮಠ ಮಠ ಮಧ್ಯಾಹ್ನ, ರಾಹುಕಾಲ, ಅಮಾವಾಸ್ಯೆ, ಅಷ್ಟಮಿ ದಿನ, ಹುಣ್ಣಿಮೆ ದಿನ, ಅಮಾವಾಸ್ಯೆ ಆಯಿತಾ, ಮಂಗಳವಾರ, ಕೆಲವು ನಕ್ಷತ್ರಗಳು, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಭಾದ್ರ, ರೇವತಿ, ಅಂತಹ ನಕ್ಷತ್ರಗಳಲ್ಲಿ ಯಾರಾದರೂ ವಾಮಾಚಾರ ಮಾಡಿದ್ದು ಅಥವಾ ದಾಟಿದ್ದು ಮಾಡಿದಾಗ ಅವ್ರ ಮನೆ ಒಳಗಡೆ ಬಂದಾಗ ಆತ್ಮಗಳಿಗೂ ಕೂಡ ಅವ್ರ ಜೊತೆನೇ ಹಿಂದೆ ಬಂದು ಅವತ್ತಿಂದ ಆ ಆತ್ಮದ ಕಾಟ ಸ್ಟಾರ್ಟ್ ಆಗುತ್ತೆ. ನಿದ್ದೆ ಬರದೇ ಇರೋದು, ಮೈಯಲ್ಲಿ ನಾನಾ ರೀತಿಯಲ್ಲಿ ಓಡಾಡೋದು, ತಲೆ ಕೂದಲು ಹಿಡ್ದಂಗೆ ಆಗೋದು, ಮೈ ಪೂರ್ತಿ ಅಲ್ಲಾಡ್ಸ್ದಂಗೆ ಆಗೋದು, ಆಯಿತಾ. ಆಮೇಲೆ ಕಾಲಲ್ಲಿ ಉರಿ, ಕೈಯಲ್ಲಿ ಉರಿ, ಬೆನ್ನು ಉರಿ, ತಲೆ ಹಿಂಭಾಗದಲ್ಲಿ ಭಾರ, ಬೆನ್ನು ಭಾರ, ಕಾಲು ಕೈಯೆಲ್ಲ ಯಾವುದು ಸರಿಯಾಗಿ ಚಲನೆ ಇರಲ್ಲ, ತುಂಬ ತೊಂದರೆಗಳು ಅನುಭವಿಸ್ತಾರೆ. ಇದ್ದಕ್ಕಿದ್ದಂಗೆ ಫುಲ್ ದಪ್ಪ ಆಗ್ಬಿಡೋದು, ಇದ್ದಕ್ಕಿದ್ದಂಗೆ ಫುಲ್ ಸಣ್ಣ ಆಗ್ಬಿಡೋದು, ಡಾಕ್ಟ್ರ್ ಹತ್ರ ತೋರಿಸಿದ್ರೆ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಆತ್ಮಗಳಿರುತ್ತೆ. ಆದರೆ ಇನ್ನೂ ಕೆಲವು ನಾನು ವಿಚಿತ್ರ ಕೇಸುಗಳು ಯಾವ್ದು ನೋಡಿದ್ದೀನಿ ಅಂದರೆ, ಪೂರ್ವ ಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ ಇರ್ತಕ್ಕಂಥ ಆತ್ಮಗಳು ಬಂದು ಮಾತಾಡುವಂಥದ್ದು.
ಇದು ಒಂಥರ ವಿಶೇಷವಾಗೈತೆ. ಯಾವ ಥರ ಬಂದು ಮಾತಾಡ್ತವೆ
ನೋಡಿ. ಅದು ಏನಾಗಿದೆ ಒಂದು ಕೇಸಲ್ಲಿ ಅಂದರೆ, ಮೊನ್ನೆ ನಾನು ಒಂದು ಕೇಸ್ ಅಟೆಂಡ್ ಮಾಡಿದ್ದೆ. ಅಂದರೆ ಮುಂಚೆ ಸುಮಾರು ಅಟೆಂಡ್ ಮಾಡಿದ್ದೀನಿ ಇಂಥ ಕೇಸ್ಗಳಾದರೆ ಮೊನ್ನೆ ಸ್ವಲ್ಪ ಬಹಳ ವಿಚಿತ್ರ ಅನ್ನಿಸ್ತು. ತುಂಬ ದೊಡ್ಡ ವೆಲ್ ಎಜುಕೇಟೆಡ್ ಇಂಜಿನಿಯರು. ಅವ್ರಿಗೇನಾಗಿದೆ ಅಂತ ಹೇಳಿದ್ರೆ ಫ್ಯಾಮಿಲಿ ಇದೆ, ಇಬ್ಬರು ಮಕ್ಕಳಿದ್ದಾರೆ, ಚೆನ್ನಾಗಿದ್ದಾರೆ. ಅವ್ರಿಗೇನಾಗಿದೆ ಅಂದರೆ ಸುಮಾರು ಅವ್ರನ್ನ 20ನೇ ವಯಸ್ಸಲ್ಲಿ ಅವ್ರ ಹತ್ರ ಬಂದು ಮಾತಾಡಿದೆ ಒಂದು ಆತ್ಮ. ಅದು ಮಾತಾಡಿದ್ದು ಅಂದರೆ ಯಾವ ಥರ ಅಂತ ಹೇಳಿದ್ರೆ, ಅವ್ರು ಎಲ್ಲಿ ಹೋದ್ರೂ ಆತ್ಮ ಜೊತೆಲೇ ಇರುತ್ತೆ, ಜೊತೆಗೇ ಬರುತ್ತೆ, ಆಯಿತಾ. ಆಮೇಲೆ ಅವರು ಹೆಂಗಸರು ಏನು ಮಾಡಿದ್ದಾರೆ ಅಂದರೆ, ಒಂದು ದಿವಸ ಸುಮ್ಮನೆ ಎಲ್ಲ ಸುಳ್ಳು ಹೇಳ್ತೀರ ರೀ, ನನ್ನ ಕೈ ಕಣ್ಣು ಕಾಣಿಸಲ್ಲ, ನೀವು ಮಾತ್ರ ಮಾತಾಡ್ತೀನಿ ಮಾತಾಡ್ತೀನಿ ಅಂತೀರಾ, ನಾನು ಹೆಂಗೆ ನಂಬೋದು ನಿಮ್ಮ ಮಾತು, ನಿಮ್ಮ ಮಾತು ನಂಬಲ್ಲ ನಾನು ಅಂತ ಎದುರು ಮಾತಾಡಿದ್ದಾರೆ. ಅವಾಗ ಇವ್ರ ಮನ್ಸಿಗೆ ತುಂಬ ನೊಂದ್ಕೊಂಡ್ಬಿಟ್ಟಿದ್ದಾರೆ. ನೊಂದ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಸುಮ್ಮನೆ ಕೂತ ತಕ್ಷಣ ಒಂದು ಅವರಲ್ಲಿ ಮನೆಯಲ್ಲಿರೋ, ಅಡುಗೆ ಮನೆಯಲ್ಲಿರೋ ಅಷ್ಟು ಪಾತ್ರೆಗಳು ಕೆಳಗಡೆ ಬಿದ್ದಿದೆ. ಅಂದರೆ ಅಲ್ಲಿ ಅದು ತುಂಬ ವೆಸ್ಟರ್ನ್ ಸ್ಟೈಲಲ್ಲಿ ಮಾಡಿರುವಂಥ ಅಡುಗೆ ಮನೆ ಅದು. ಅದರಲ್ಲಿ ಎಲ್ಲ ಸ್ವಲ್ಪ ಇದು ಚೆನ್ನಾಗಿ ಬಂದೋಬಸ್ತಾಗಿರುತ್ತೆ, ಅಲ್ಲಿ ಬಿಡೋಕ್ಕೆ ಚಾನ್ಸ್ ಇಲ್ಲ. ಅಂಥ ಪಾತ್ರೆಗಳೆಲ್ಲ ಬಿದ್ದೋಗ್ಬಿಟ್ಟಿದೆ. ಡೋರ್ ತನಗೆ ತಾನೇ ತಕ್ಕೊಳ್ಳೋದು, ಅವತ್ತಿಂದ ಸೌಂಡ್ ಆಗೋದು, ಇಂಥದ್ದೆಲ್ಲ. ಇದು ಯಾವಾಗ ಜಾಸ್ತಿ ಆಗೋಯ್ತೋ ಅವ್ರು ನಮ್ಮ ಹತ್ರ ಬಂದರು. ಬಂದಾಗ ಆ ಹಿಂದಿನ ಜನ್ಮದಲ್ಲಿ connect ಆಗಿರುವಂಥ ಆತ್ಮ ಇದು, ಬ್ಲ್ಯಾಕ್ ಮ್ಯಾಜಿಕ್ ಆಗಿಲ್ಲ, ಮನೆ ದೇವ್ರು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಹಂಗಿದಾಗ ಇವ್ರಿಗೆ ಅನುಕೂಲ ಆಗಬೇಕು. ಆ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಇವ್ರು ದೇವ್ರ ಮನೆ ಒಳಗಡೆ ಹೋದಾಗ ಅದು ಏನೂ ತೊಂದರೆಗಳಾಗಲ್ಲ, ಹೊರಗಡೆ ಬಂದರೆ ಮಾತ್ರ ತೊಂದರೆ. ಮತ್ತು ಹಿಂಗೆ ಪಾಸಿಟಿವ್ ಅಂತ ಜಾಗ ಎಲ್ಲೆಲ್ಲಿದೆ ಅಲ್ಲೆಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ನೆಗೆಟಿವ್ ಅಂತ ಎಲ್ಲೆಲ್ಲಿದೆ ಅಲ್ಲೆಲ್ಲ ಇವರಿಗೆ ತೊಂದರೆಗಳು ಜಾಸ್ತಿ.
ಈಗ ಒಂದು ವಸ್ತುನ ಬೀಳಿಸ್ಬೇಕಂದ್ರೆ ಅಲ್ಲಿ ಒಬ್ಬ ಫಿಸಿಕಲಿ ಏನಾದರೂ ಒಬ್ಬ ಮನುಷ್ಯ ಆದರೆ ಮನುಷ್ಯನ ಮೈ ಮೇಲೆ ಬಂದಾಗ ಆ ಮನುಷ್ಯ ಆ ವಸ್ತುನ ದಬ್ಬಿದ್ರೆ ಅದು ಓಕೆ ಬೀಳುತ್ತೆ. ಇದು ಆತ್ಮ ಅಂದರೆ ಇದೊಂದು ಗಾಳಿ, ಗಾಳಿಗೆ ಒಂದು ವಸ್ತುನ ದಬ್ಬೋ ಶಕ್ತಿ ಹೆಂಗೆ ಬರುತ್ತೆ?
ಈ ಗಾಳಿ ಹೆಂಗೆ ಬರುತ್ತೆ ಅಂತ ಹೇಳಿದ್ರೆ ಇದರಲ್ಲಿ ಪಂಚಭೂತಗಳು, ಅಪಂಚಭೂತಗಳು.
ಹ್ಞೂ
ಪಂಚಭೂತಗಳು ಅಂದರೆ ನಾವು ಸೃಷ್ಟಿಯಾಗಿರೋದು ಅಗ್ನಿ, ಭೂಮಿ, ವಾಯು, ಜಲ, ಆಕಾಶ, ಈ ಥರ ಪಂಚಭೂತಗಳಿಂದ.
ಹ್ಞೂ ಹ್ಞೂ
ಈ ಪಂಚಭೂತಗಳು ಅಂದರೆ ಅದು ನಮ್ಮ ದೇಹ, ನಮ್ಮಲ್ಲಿರೋ ಅಂಥ ರಕ್ತ, ಮೂಳೆ, ಮಾಂಸ, ಆಯಿತಾ, ಒಂದು ಬಿಳಿ ರಕ್ತ ಕಣ, ಕೆಂಪು ರಕ್ತ ಕಣ, ಆಯಿತಾ, ಈ ಥರದ್ದೆಲ್ಲ ಇರುತ್ತೆ ಪಂಚಭೂತ.
ಹ್ಞೂ ಹ್ಞೂ
ಈ ಪಂಚಭೂತಗಳಿಂದ ಆಗಿರ್ತಕ್ಕಂಥ ಆ ದೇಹ ಬಿಟ್ಟು ಹೋದಾಗ ಆ ಪಂಚಭೂತ ಆಗತ್ತೆ.
ಹ್ಞೂ ಹ್ಞೂ
ಅಂದರೆ ಆ ಪಂಚಭೂತದಷ್ಟೇ ಶಕ್ತಿ ಅದಕ್ಕಿರುತ್ತೆ ಆತ್ಮಕ್ಕೆ.
ಹ್ಞೂ ಹ್ಞೂ
ಅದು ಏನು ಬೇಕಾದ್ರೂ ಮಾಡೋಕ್ಕೆ ಅದಕ್ಕೆ ಶಕ್ತಿ ಇರುತ್ತೆ. ಅದರಲ್ಲಿ ಕ್ರೂರವಾಗಿರ್ತಕ್ಕಂಥ ಆತ್ಮಗಳಾದರೆ ಏನು ಬೇಕಾದ್ರೂ ಮಾಡಿಬಿಡುತ್ತೆ ಅದು.
ಹ್ಞೂ
ಒಂದು ಮನುಷ್ಯನಿಂದ ಇನ್ನೊಂದು ಮನುಷ್ಯನೊಳಗಡೆ ಸೇರಿಕೊಂಡು ಯಾವ ಥರದ ಬೇಕಾದ್ರೂ ತೊಂದರೆಗಳು ಮಾಡಿಬಿಡುತ್ತೆ.
ಹ್ಞೂ ಎಲ್ಲ ಆತ್ಮಗಳಿಗೂ ಈ ಥರದ್ದು ಒಂದು ಏನಾದರೂ ದಬ್ಬೋ ಶಕ್ತಿ ಇರುತ್ತಾ, ಇಲ್ಲ ಕೆಲವು ಆತ್ಮಗಳಿಗೆ ಮಾತ್ರ ಈ ಥರ ಒಂದು ಸ್ಪೆಷಲ್ ಶಕ್ತಿ ಇರುತ್ತಾ?
ಹಾಂ, ಅಲ್ಲ, ಇದು ಕೆಲವು ಆತ್ಮಗಳು ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಶಕ್ತಿ ಹೊಂದಿರತಕ್ಕಂಥ ಆತ್ಮಗಳು ಮಾತ್ರ ಆಗುತ್ತೆ.
ಹ್ಞೂ
ಇನ್ನು ನಾರ್ಮಲ್ ಆಗಿರ್ತಕ್ಕಂಥ ಆತ್ಮಗಳಿಗೆ ಇದೆಲ್ಲ ಶಕ್ತಿಗಳಿರಲ್ಲ. ಆದರೆ ಹಿಂಸೆ ಕೊಡುತ್ತೆ,
ಹ್ಞೂ
ಮೈಯಲ್ಲಿ ಬಂದು ಸೇರ್ಕೊಳ್ಳೋದು ಮಾಡೋದು, ಆ ಥರ ಹಿಂಸೆಗಳು ಕೊಡುತ್ತೆ. ಅದ್ರ ಆಸೆ ತೀರ್ಬೇಕಲ್ಲ, ಅದಕ್ಕೋಸ್ಕರ.
ಹ್ಞೂ
ಆದರೆ ಫಿಸಿಕಲ್ ಆಗಿ ಏನಾದರೂ ತೊಂದರೆ ಮಾಡಬೇಕು, ಈಗ ಪರ್ಚಬೇಕು, ಎಷ್ಟೋ ನೋಡಿದ್ದೀವಿ ನಾವು, ಪರ್ಚಿದ ಗಾಯಗಳು ನೋಡಿದ್ದೀವಿ.
ಹ್ಞೂ ಹ್ಞೂ
ಇವೆಲ್ಲ ಮಾಡಬೇಕಂದ್ರೆ ಇದೆಲ್ಲ ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರ್ತಕ್ಕಂಥ ಆತ್ಮಗಳಿದು.
ಸೊ ಆತ್ಮಗಳು ಈ ಥರದ್ದೊಂದು ಪರ್ಚ ಶಕ್ತಿ ಅಂದರೆ ಪರ್ಚೋದು, ದಬ್ಬೋದು ಇವೆಲ್ಲ ಮಾಡ್ತಾವ ಅಂದ್ರೆ ಒಬ್ಬ ಮನುಷ್ಯ ಏನು ಮಾಡೋಕ್ಕೆ ಸಾಧ್ಯ ಅದನ್ನೆಲ್ಲ ಮಾಡ್ತಾವೆ ಅಂದರೆ ಇವು ಬರೀ ಆತ್ಮನ ಇಲ್ಲ ಆತ್ಮದ ಜೊತೆಯಲ್ಲಿ ಇನ್ಯಾವುದಾದ್ರೂ ಎಕ್ಸ್ಟ್ರಾ ಶಕ್ತಿ ಅದಕ್ಕೆ ಸೇರಿರುತ್ತಾ?
ತುಂಬ ನೆಗೆಟಿವ್ ಎನರ್ಜಿ ಅಂತಕ್ಕಂಥ ತುಂಬ ಜಾಸ್ತಿಯಾಗಿರುತ್ತೆ. ಇವಾಗ ಬಿರುಗಾಳಿ, ಬಿರುಗಾಳಿ ಏನು ಮಾಡುತ್ತೆ
ಹ್ಞೂ ಎಲ್ಲವೂ ಧೂಳು ಮಾಡ್ಕೊಂಡು ಹೋಗುತ್ತೆ, ದಬ್ಬುತ್ತೆ.
ಅಲ್ವಾ?
ಹ್ಞೂ
ಒಂದು ಕಾರ್ ಸಿಕ್ಕಿದ್ರೆ ಬಿರುಗಾಳಿ
ಸಿಕ್ಕಿದಂತ ಅದು ತಳ್ಳಿಬಿಡುತ್ತೆ, ಆ ಶಕ್ತಿ ಅಲ್ಲಿರುತ್ತೆ ಬಿರುಗಾಳಿಗೆ.
ಎತ್ತಿ ಎತ್ತು ಬಿಸಾಕ್ಬಿಡುತ್ತೆ ಅಲ್ವಾ? ಆ ಥರ ಅದು ಒಂಥರ ಇದು ತುಂಬ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಇರ್ತಕ್ಕಂಥ ಶಕ್ತಿ ಇದು.
ಹ್ಞೂ ಹ್ಞೂ
ಇದರಲ್ಲಿ ಏನಾಗುತ್ತಂದರೆ ಅದಕ್ಕೆ ಒಂದು ಕೆಟ್ಟ ಒಂದು ಎನರ್ಜಿ, ಅಂದರೆ ಹೊಗೆ, ಕೆಟ್ಟ ಹೊಗೆ ಎಲ್ಲ ಸೇರಿ ಇದೊಂದು ಆತ್ಮ ಅಂಥೇಳಿ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಆ ಒಂದು ಪ್ರೇತಾತ್ಮ ಏನಾಗುತ್ತೆ, ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಶಕ್ತಿ ಅಂತಕ್ಕಂಥದ್ದು, ಎನರ್ಜಿ ಅಂತಕ್ಕಂಥದ್ದು ಇರುತ್ತೆ.
ಹ್ಞೂ
ಅದೇನಾದರೂ ಇಂಥದ್ದೇನಾದರೂ ಯಾವ್ದಾದ್ರು ಮನುಷ್ಯನಿಗೆ ಗ್ರಾಚಾರ ಕೆಟ್ಟು ಅವನ ಒಳಗಡೆ ಏನೋ ಸೇರ್ಕೊಳ್ತು ಅಂದರೆ ಇನ್ನು ಎಲ್ಲರಿಗೂ ತೊಂದರೆ ಮಾಡೋದೇನೆ ಆ ವ್ಯಕ್ತಿ.
ಹ್ಞೂ ಹ್ಞೂ ಕೆಲವು ಸರಿ ಈಗ ಹೊರಗಡೆ ಫಸ್ಟ್ ಶಿಫ್ಟ್, ಸೆಕೆಂಡ್ ಶಿಫ್ಟ್ ಅಂದರೆ ನೈಟ್ ಶಿಫ್ಟ್ಗಳಲ್ಲಿ ಕೆಲಸ ಮಾಡೋರಿಗೆ, ಇಲ್ಲ ರಾತ್ರಿ ಹೊತ್ತು ಸೆಕೆಂಡ್ ಶಿಫ್ಟ್ ಮುಗಿಸಿ ಬರೋರಿಗೆ ಏನೋ ಒಂದು ಕಾಣಿಸುತ್ತೆ, ಇಲ್ಲ ಆತ್ಮ ಕಾಣಿಸ್ತು, ಏನೋ ಒಂದು ನನಗೆ ಹೋಗಿದ್ದ ಅನುಭವ ಆಯಿತು, ಈ ಥರ ಅನುಭವ ಕೇಳ್ತಾರಲ್ಲ, ಅವ್ರಿಗೆ ಈ ಆತ್ಮಗಳು ಏನಾದರೂ ಅವರಲ್ಲಿ ಸೇರ್ಕೊಳಕ್ಕೆ ಹೋಗಿರುತ್ತಾ, ಇಲ್ಲ ಅವ್ರಿಗೆ ಇವ್ರಿಗೆ ಪರಿಚಯನೇ ಇರಲ್ಲ ಅಂಥ ಜಾಗಗಳಲ್ಲಿ ಇವು ಅವುಗಳಿಗೆ ಭಯ ಇಕ್ಸೋ, ಮನುಷ್ಯರಿಗೆ ಭಯ ಇಡ್ಸಕ್ಕಂತಾನೆ ಅವು ಬರ್ತಾವ, ಇಲ್ಲ ಅವುಗಳನ್ನ ಏನಾದರೂ ಮನುಷ್ಯನ ಬಳಸ್ಕೊಳ್ಳೋಕ್ಕೋಸ್ಕರ, ಇಲ್ಲ ಅವರಲ್ಲಿ ನಾನು ಸೇರ್ಕೊಬೇಕು ಅಂತ ಆತ್ಮ ಏನು ಉದ್ದೇಶಕ್ಕೆ ಈ ಆತ್ಮಗಳು ಮನುಷ್ಯನ ಒಂದು ಕಾಂಟ್ಯಾಕ್ಟ್ ಮಾಡ್ತವೆ?
ಹ್ಞೂ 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 ಓಕೆ, ಈಗ ನಿಮ್ಮ ಮನೆ ಹತ್ರ ಒಬ್ರು ಯಾರೋ ಬಂದು ಫಿಲಮ್ ಸ್ಟಾರ್ ನಿಂತ್ಕೊಂಡ್ರು, ನೀವು ಅವ್ರನ್ನ ಮಾತಾಡಿಸ್ತೀರಾ ಮಾತಾಡ್ಸಲ್ವಾ?
ಹ್ಞೂ ಹಾಂ, ಮಾತಾಡಿಸ್ತೀವಿ, ಒಂದು ಕುತೂಹಲ ಇರುತ್ತೆ
ಅಲ್ವಾ? ಅದೇ ಥರ ಅವು ಏನು ಮಾಡುತ್ತಂದರೆ ಮನುಷ್ಯನ ನೋಡಿದಾಗ ಆಕರ್ಷಣೆ ಮಾಡುತ್ತೆ. ಅಂದರೆ ಆಕರ್ಷಣೆ ಆಗತ್ತದು. ಇವನ ಹತ್ರ ಮಾತಾಡಬೇಕು, ನನ್ನ ಆಸೆ ಎಲ್ಲ ಹೇಳ್ಕೋಬೇಕು, ಇವನ ಒಳಗಡೆ ಸೇರ್ಕೋಬೇಕು, ಇವನ ಹಿಂದೆನೇ ಹೋಗ್ಬೇಕು. ಯಾವಾಗ ಇವನ ಕೈಲಿ ಆಗಲ್ಲ, ಇವನೇ ಅದ್ರ ಮಾತು ಕೇಳಲ್ಲ, ಅವಾಗ ಕಾಟ ಕೊಡೋಕೆ ಶುರು ಮಾಡುತ್ತೆ. ಸೊ
ಫಾಲೋ ಮಾಡ್ತವೆ.
ಫಾಲೋ ಮಾಡ್ತವೆ. ಹಾಗಾಗಿ ಕೆಲವು ಜಾಗದಲ್ಲಿ, ನೆಗೆಟಿವ್ ಜಾಗದಲ್ಲಿ ಬಹಳ ಒಂದು ತೊಂದರೆಗಳಿರುತ್ತೆ. ಈಗ ನಾನು ಸುಮಾರು ವರ್ಷಗಳ ಹಿಂದೆ ಪೀಣ್ಯದಲ್ಲಿ ಒಂದು ಜಾಗದಲ್ಲಿ ಕೆಲಸ ಮಾಡ್ತಾಯಿದ್ದೆ, ಒಂದು ಮಿಲ್ಲಲ್ಲಿ, ಮಾರ್ವಾಡಿ ಮಿಲ್ ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ಡೈಲಿ ಬರಬೇಕಾದ್ರೆ ಒಂದು ಮಧ್ಯದಲ್ಲಿ ಒಂದು ಸ್ಮಶಾನ ಸಿಗುತ್ತೆ. ಆ ಕಡೆ ಹಿಂದೂ ಇದೆ, ಈ ಕಡೆ ಕ್ರಿಶ್ಚಿಯನ್ ಇದೆ. ಎರಡು ಚಿಕ್ಕ ಚಿಕ್ಕ ಸ್ಮಶಾನಗಳು ಒಟ್ಟಿಗೆ ಒಂದೇ ಕಡೆ ಮಾಡಿದ್ದಾರೆ. ಪೀಣ್ಯ ಸೆಕೆಂಡ್ ಸ್ಟೇಜ್ ಆ ದಾರಿಯಲ್ಲಿರುವಂಥದ್ದು. ನಡ್ಕೊಂಡೇ ಹೋಗ್ಬೇಕು, ನಡ್ಕೊಂಡೇ ಬರೋದು ನಾನು. ಆ ಹೋಗಬೇಕಾದ್ರೆ ಅಲ್ಲಿ ಎಷ್ಟೋ ಆತ್ಮಗಳು ನನ್ನ ಜೊತೆ connect ಆಗಿ ನಾನು ಮಾತಾಡ್ತಾ ಇದ್ದೆ ಆತ್ಮಗಳ ಜೊತೆ.
ಇವಾಗ ಏನು ನಾವು ನೀವು ಮಾತಾಡ್ತೀವಲ್ಲ ಈ ಥರನಾ ಇಲ್ಲ ಬೇರೆ ಥರನಾ?
ನಾವು ಯಾವ ರೀತಿಯಲ್ಲಿ ನಾರ್ಮಲಾಗಿ ಮಾತಾಡ್ತೀವಿ
ಅಂದರೆ ಅವು ಕಣ್ಣಿಗೆ ಕಂಡಿರ್ತಾವ,
ಕಾಣಿಸುತ್ತೆ. ಅಂದರೆ ಸ್ಪಷ್ಟ ರೂಪ ಇರಲ್ಲ, ಸ್ಪಷ್ಟವಾಗಿ ಮಾತಾಡ್ತಾರೆ. ನಾವು ನೀವು ಮಾತಾಡ್ತಾ ಇದ್ದೀವಲ್ಲ ನೀಟಾಗಿ, ನಿಮ್ಗೆ ನಾನು ಕಾಣಿಸ್ತಾ ಇದ್ದೀನಿ, ನನ್ಗೆ ನೀವು ಕಾಣಿಸ್ತಾ ಇದ್ದೀರಿ, ಆ ಥರ ರೂಪ ಬ್ಲರ್ ಇರುತ್ತೆ.
ಯಾವ ಥರ ಇರುತ್ತೆ ಈ ಕಮ್ಯುನಿಕೇಷನ್?
ಬ್ಲರ್ ಅಂದರೆ ಒಂದು ಹೆಂಗೆ ಅಂದರೆ ಒಂದು ಛಾಯೆ, ಛಾಯೆ ಅಂದರೆ ಒಂದು ನೆರಳು, ನೆರಳಿನ ರೂಪದಲ್ಲಿ ಇರುತ್ತೆ. ನಾವು ಇಮೇಜ್ ಮಾಡ್ಕೋಬೇಕು, ಅದು ಗಂಡ ಹೆಣ್ಣ ಮತ್ತು ಅದು ಸ್ವರ, ಈ ಥರ ತುಂಬ ಸಣ್ಣ ಸ್ವರದಲ್ಲಿ ಮಾತಾಡುತ್ತೆ ಅದು ಯಾವಾಗ್ಲೂ. ಮತ್ತು ಅಳೋದು, ಕಿರ್ಚೋದು, ಈ ಥರ ಎಲ್ಲ ಇರುತ್ತೆ.
ಓಕೆ, ಅದು ಕೆಲವೊಂದು ರಾತ್ರಿಗಳಲ್ಲಿ ಎಲ್ಲೋ ಒಂದು ಕಡೆ ಯಾರೋ ಅಳೋ ಶಬ್ದಗಳು ಇವೆಲ್ಲ ಸಿನಿಮಾಗಳಲ್ಲಿ ಈಸಿಯಾಗಿ ಇವುಗಳನ್ನ ತೋರಿಸ್ತಾರೆ, ಬಟ್ ಇವೆಲ್ಲ ಸತ್ಯನಾ? ಅಳ್ತಾವ?
ಹೌದು, ಅದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಅದರ ಒಂದು ಆಸೆ ಆಕಾಂಕ್ಷೆಗಳು ಪೂರೈಸದೇ ಇದ್ದಾಗ ಆ ಆತ್ಮಗಳು ಬಂದು ತುಂಬ ನೊಂದುಕೊಂಡು ಅಳುತ್ತೆ, ಸರಿಯಾಗಿ ಮಾಡಿರಲ್ಲ. ಈಗ ಏನಾಗಿದೆ, ಒಂದು ಲಾಸ್ಟ್ ಕೇಸಲ್ಲಿ ಒಂದು ಹುಡುಗಿ ಬಂದುಬಿಟ್ಟು ತಾಯಿ ತಂದೆ ಹೊರಗಡೆ ಹಾಕ್ಬಿಟ್ಟಿದ್ದಾರೆ, ಇಂಟರ್ ಕ್ಯಾಸ್ಟ್ ಮ್ಯಾರೇಜು ಮಾಡ್ಕೊಂಡಿದ್ದಾಳೆ ಇವಳು ಅಂತ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಅವಳು ಸೇರಿಲ್ಲ. ಈ ಕಡೆ ಗಂಡನಿಂದ ಒಂದೇನೋ ಒಂದು ಸಣ್ಣ ಮಿಸ್ಟೇಕ್ ಆಯಿತು ಅಂತ ಇವಳು ಹೋಗಿ ಸೂಸೈಡ್ ಮಾಡ್ಕೊಂಡ್ಬಿಟ್ಲು. ಮಾಡ್ಕೊಂಡ ತಕ್ಷಣ ಏನಾಗೋಯ್ತು ಅಂದರೆ ಆ ಒಂದು ಕರ್ಮ ಅಂತಕ್ಕಂಥದ್ದು ಏನಿದೆ, ಆ ಗಂಡನೂ ಮಾಡಿಲ್ಲ, ಈ ಕಡೆ ಈ ತಂದೆ ತಾಯಿನೂ ಮಾಡಿಲ್ಲ. ಹಾಗಾಗಿ ಇವಳು ಆ ಒಂದು ಬಹಳ ಒಂದು ಇದಾಗಿ ಆ ಒಂದು ಇಬ್ಬರಿಗೂ, ಈ ಕಡೆ ಗಂಡನ ಮನೆಗೆ ಆ ಕಡೆ ತಂದೆ ತಾಯಿ ಮನೆಗೆ ತುಂಬ ಕಾಟ ಕೊಡ್ತಾಯಿದ್ಲು. ಆ ಆತ್ಮನ ಕರೆಸಿ ಒಂದ್ಸಲ ಮಾತಾಡಿಸಿದಾಗ ಅದರ ಒಂದು ವೇದನೆ, ಅದು ಏನು ಬೇಕಾಗಿತ್ತು, ಏನು ಬೇಡವಾಗಿತ್ತು ಎಲ್ಲ ಪ್ರತಿಯೊಂದು ವಿಚಾರನೂ ಹೇಳೋಕ್ಕೆ ಪ್ರಾರಂಭ ಮಾಡ್ತು. ಈ ಥರ ತುಂಬ ಅಳುತ್ತೆ.
ಕೆಲವೊಂದು ಸರಿ ಅಂದರೆ ಗಂಡು ಆತ್ಮಗಳಿಗಿಂತ ಹೆಣ್ಣು ಆತ್ಮಗಳ ಸಂಖ್ಯೆ ಜಾಸ್ತಿ. ಕೆಲವು ಸರಿ ಎಲ್ಲ ಮ್ಯಾಕ್ಸಿಮಮ್ಮು ಎಲ್ಲ ಕಡೆ ಹೆಣ್ಮಕ್ಳಿಗೆ ಈ ಆತ್ಮಗಳು ಹಿಡಿತವೆ. ಏನಾದರೂ ಅಂದರೆ ಎಲ್ಲಾದರೂ ಒಂದು ಜಾಗಕ್ಕೆ ಹೋಗಿ ಬಂದಾಗ ಅವರೇನೆ ಜಾಸ್ತಿ ಹೆಣ್ಮಕ್ಳೇ ಇದಕ್ಕೆ ಬಲಿ ಆಗ್ತಾ ಇರೋದು. ಯಾಕೆ ಹೆಣ್ಮಕ್ಳನ್ನ ಕಂಡ್ರೆ ಆತ್ಮಗಳಿಗೆ ಇಷ್ಟನಾ, ಇಲ್ಲ ಯಾಕೆ ಅವ್ರ ಹತ್ರ ಜಾಸ್ತಿ ಹೋಗ್ತವೆ?
ಅಲ್ಲ, ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಅಂತ ಏನು ವ್ಯತ್ಯಾಸ ಏನು ಬರಲ್ಲ. ಅದು ಜಾಸ್ತಿಯಾಗಿ ಏನಪ್ಪ ಅಂತ ಹೇಳಿದ್ರೆ, ಈ ಹೆಣ್ಮಕ್ಳು ಏನಂದರೆ ನೋಡೋಕ್ಕೆ ಆಕರ್ಷಣೆ ಆಗಿರೋದ್ರಿಂದ ಜಾಸ್ತಿಯಾಗಿ ಆ ಆತ್ಮಗಳ ಆಕರ್ಷಣೆ ಆಗತ್ತೆ. ಹೆಣ್ಣು ಹೆಣ್ಣಿನ ಆಕರ್ಷಣೆನೇ ಆಗತ್ತೆ, ಹೆಣ್ಣಾತ್ಮದ್ದು ಹೆಣ್ಣಾತ್ಮದ ಆಕರ್ಷಣೆ ಆಗತ್ತೆ. ಆತ್ಮಗಳು ಒಂದು ಮನಸ್ಸಲ್ಲಿ ಅನ್ಕೊಳ್ಳುತ್ತೆ, ನನಗಿಂತ ಇವಳು ಅತಿ ಸುಂದರಿಯಾಗಿದ್ದಾಳ, ಇವಳನ್ನ ಕುರೂಪಿ ಮಾಡ್ಬೇಕು ನಾನು ಅಂತ. ಆ ಥರ ಕೆಟ್ಟದಾಗಿ.
ಕುರೂಪಿ
ಹೌದು, ಆತ್ಮಗಳು ಸೇರ್ಕೊಂಡ ತಕ್ಷಣ ಇವಳು ಒಂಥರ ನೋಡೋಕ್ಕೆ ತುಂಬ ವಿಚಿತ್ರವಾಗಿ ಕಾಣಿಸ್ತಾ ಇರ್ತಾಳೆ, ಇವಳ ಮಾತುಗಳ ಶೈಲಿ ಚೇಂಜ್ ಆಗುತ್ತೆ. ಇಂಥವೆಲ್ಲ ಸಾಕಷ್ಟು ಎಕ್ಸ್ಪೀರಿಯನ್ಸ್ಗಳು ನಾವು ನೋಡ್ಕೊಂಡು ಬಂದಿದ್ದೀವಿ.
ನೀವು ಈ ಆತ್ಮಗಳನ್ನ ಮನುಷ್ಯನ ದೇಹದಿಂದ ಹೆಂಗೆ ಈಚೆಗೆ ತೆಗಿಸ್ತೀರಾ, ಅವುಗಳನ್ನ ಹೆಂಗೆ ಬಂಧನ ಮಾಡ್ತೀರಾ, ಯಾವ ಥರ ಈ ಆತ್ಮಗಳನ್ನ ನೀವು ಚಿಕಿತ್ಸೆ ಕೊಟ್ಟು ಕ್ಲಿಯರ್ ಮಾಡೋದು ಈ ಕೇಸ್ಗಳು?
ನೋಡಿ, ಯಾವತ್ತೂ ಸತ್ತ ಮೇಲೆ ಆತ್ಮಗಳು ಏನಿರುತ್ತೆ ಸುಮಾರು ತೊಂದರೆಗಳು ಕೊಡ್ತಾರೆ ಅಂದಾಗ ನಮ್ಮ ಹತ್ರ ಬರ್ತಾರೆ ಯಾರೇ ಆದ್ರೂ. ಸೊ ಅದು ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ಕೆಲವು ನಾವು ಗಿಡಮೂಲಿಕೆಗಳದ್ದು ಇದೆ ನಮ್ಮದು ಕೆಲವು ಶಾಸ್ತ್ರಗಳು. ಆ ಗಿಡಮೂಲಿಕೆಯಲ್ಲಿ ಅದಕ್ಕೆ ಒಂದು ದಿಗ್ಬಂಧನ ಅಂತ ಹೇಳಿ ಮಾಡಿ ಅದನ್ನು ಮಂಡಲದಲ್ಲೆಲ್ಲ ಹಾಕಿ ಅದ್ರ ಮೇಲೆ ಒಂದು ಗೊಂಬೆನ ಕೊಡಿಸಿ, ಗೊಂಬೆ ಅಂತ ಹೇಳಿದ್ರೆ 5 ಥರದ ಹಿಟ್ಟು, 5 ಥರದ ಅನ್ನ, ಅದರಲ್ಲಿ ರಕ್ತ ಅನ್ನ, ಹರಿದ್ರ ಅನ್ನ ಅಂತ ಹೇಳಿ 5 ಥರದ ಅನ್ನ ಇರುತ್ತೆ. ಅದರಲ್ಲಿ ಗೊಂಬೆಗಳನ್ನ ಮಾಡಿ ಅದ್ರ ಮೇಲೆ ನಾವು ಅದನ್ನು ಆತ್ಮನ ಕರ್ಸೋದು. ಅದಕ್ಕೆ ಒಂದು ಒಂದು ದೊಡ್ಡ ಪ್ರೊಸೀಜರ್ ಇದೆ, ಕೆಲವು ಅದಕ್ಕೆ ಪ್ರಯೋಗಗಳಿದೆ. ಅದಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಬಂದು ಏನು ಏನು ವಿಚಾರ, ಏನು ಹೇಗೆ, ಏನು ಎತ್ತ ಅಂತ ಮಾತಾಡುತ್ತೆ. ನಾವೇನು ಮಾಡ್ತೀವಿ ಅಂದರೆ, ಅದಕ್ಕಿಂತ ಮುಂಚೆ ಯಾರಿಗೆ ಈ ಥರ ಸಮಸ್ಯೆ ಇರುತ್ತೆ ಅವ್ರನ್ನ ಕರೆಸಿ ಅವ್ರ ಕೈಯಿಂದಾನೇ ಆ ಆತ್ಮಕ್ಕೆ ಒಂದು ಏನೇನು ಬೇಕು ಎಲ್ಲ ಥರದ ಒಂದು ಪೂಜೆ ಮಾಡಿ ಕಳಿಸ್ಬಿಡ್ತೀವಿ. ಆಮೇಲೆ ಆ ಆತ್ಮನ ಕರೆಸಿ ಅದು ತುಂಬ ಹಠ ಮಾಡ್ತಿದ್ರೆ ಬಂಧನ ಮಾಡೋದು ಅಥವಾ ಮೋಕ್ಷ ಕೊಡೋದು ಯಾವುದೋ ಒಂದು ಅಲ್ಲಿ ನಾವು ಡಿಸೈಡ್ ಆಗುತ್ತೆ. ಇಲ್ಲ ನಾನು ಮಾತೆ ಕೇಳಲ್ಲ, ಅವ್ರನ್ನೆಲ್ಲ ಸಾಯಿಸ್ಬೇಕು ಅಂದಾಗ ಬಂಧನ ಮಾಡಿಬಿಡ್ಬೇಕು ಅದನ್ನು, ಆತ್ಮಬಂಧನ ಮಾಡಿಬಿಡೋದು. ಆತ್ಮಬಂಧನ ಯಾವಾಗಲೂ ಮಾಡ್ಬೇಕಂತ ಹೇಳಿದ್ರೆ ಅದಕ್ಕೆ ಕೆಲವು ಪ್ರೊಸೀಜರ್ಗಳಿದೆ. ದೈವಿಕವಾಗಿರ್ತಕ್ಕಂಥ ಸ್ಥಾನ ಆಗಿರಬೇಕು, ದೇವರ ಸ್ಥಾನ ಆಗಿರಬೇಕು, ಅಂಥ ಕಡೆ ಇದು ಈ ಆತ್ಮಗಳನ್ನ ಬಂಧನ ಮಾಡಬೇಕು. ಅವಾಗ ಯಾವತ್ತಿಗೂ ಈಚೆ ಬರಲ್ಲ. ಆಯಿತಾ? ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಉಚ್ಚಾಟನೆ ಅಂತ ಮಾಡ್ತಾರೆ. ಅಂದರೆ ಆತ್ಮನ ಓಡಿಸೋದು. ಓಡಿಸಿದಾಗ ಅದ್ರ ಶಕ್ತಿ ಇನ್ನೂ ಜಾಸ್ತಿಯಾಗಿ ವಾಪಸ್ ಬಂದಾಗ ಇನ್ನೂ ತೊಂದರೆಗಳು ಜಾಸ್ತಿ ಆಗುತ್ತೆ. ಅವತ್ತು ಉಚ್ಚಾಟನೆ ಪ್ರಯೋಗ ಮಾಡಬಾರ್ದು. ಯಾವತ್ತು ಬಂಧನ ಇಲ್ಲಾಂದರೆ ಮೋಕ್ಷ, ಇದೆರಡೇ ನಾನು ಸಜೆಸ್ಟ್ ಮಾಡೋದು. ಉಚ್ಚಾಟನೆ ಪ್ರಯೋಗ ಅಷ್ಟು ಒಳ್ಳೇದಲ್ಲ. ಉಚ್ಚಾಟನೆ ಮಾಡುವಂಥದ್ದು ತುಂಬ ಬೇರೆ ಥರ ಇದೆ, ಎಲ್ಲ ಪ್ರಯೋಗಗಳಲ್ಲಿದೆ. ಈಗ ಸ್ತಂಭನ ಪ್ರಯೋಗ, ಆಮೇಲೆ ಈ ಜಾರಣ ಮಾರಣ ಮೋಹನ ಸ್ತಂಭನ, ಸ್ಥಾಪನಾ ಪ್ರಯೋಗ, ಇದನ್ನೆಲ್ಲ ಉಚ್ಚಾಟನೆ ಮಾಡ್ಬೋದು. ಆದರೆ ಈ ಥರ ನಾವು ಏನೋ ಆತ್ಮಗಳಿದ್ದಾಗ ಅದನ್ನು ಬಂಧನ ಮಾಡೋದು ಇಲ್ಲ ಮೋಕ್ಷ ಕೊಡೋದೇ ನಮ್ಗೆ ತುಂಬ ಬೆಸ್ಟ್ ಅಂತ ಅನ್ಸುತ್ತೆ. ಬಂಧನ ಯಾವಾಗ ಮಾಡ್ತೀವಿ ಅಂದರೆ ನಮ್ಗೆ ಸಂಬಂಧನೇ ಇರಲ್ಲ. ನೀವು ಹೇಳ್ದಂಗೆ ಇವಾಗ ರಾತ್ರಿ ಓಡಾಡ್ತಾ ಇರ್ತಾರೆ, ಆವಾಗ ಕಾಣಿಸ್ಕೊಳ್ಳುತ್ತೆ, ಅದು ನಮ್ಮ ಹಿಂದೆ ಬಂದು ನಮ್ಗೆ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತಾ ಇದ್ದರೆ ಅದನ್ನು ಬಂಧನ ಮಾಡ್ಬೋದು, ಆಯಿತಾ? ಇಲ್ಲ ಅದನ್ನು ನಾವು ಮೋಕ್ಷ ಕೊಡೋದು ಅಂತ ಹೇಳಿದ್ರೆ ರಿಲೇಟಿವಲ್ಲಿ ಇರ್ತಾರೆ, ಇವರೇನು ಮಾಡಿರಲ್ಲ, ಆವಾಗ ಆತ್ಮದ್ದು ವಿಚಾರಗಳು ಗೊತ್ತಾದ ಮೋಕ್ಷ ಕೊಡುವಂಥದ್ದು. ಅದಕ್ಕೆ ಗೋಕರ್ಣಗಳಿದೆ, ಒಳ್ಳೊಳ್ಳೆ ಕ್ಷೇತ್ರಗಳಿದೆ, ಅಲ್ಲಿ ಕಳಿಸ್ಬಿಟ್ಟು ಮೋಕ್ಷ ಕೊಡಿಸುವಂಥದ್ದು ಮಾಡ್ತೀವಿ.
ಸಾಮಾನ್ಯವಾಗಿ ಆತ್ಮಗಳು ಸತ್ತಾದ್ಮೇಲೆ ಒಂದು ಆತ್ಮ ಆಗಿ ಕ್ರಿಯೇಟ್ ಆಗುತ್ತೆ. ಅದು ಎಲ್ಲಿ ವಾಸ ಆಗಿರುತ್ತೆ? ಹೊರಗಡೆ ಬಂದು ನಮಗೆ, ನಾವೆಲ್ಲ ಮನೆಗಳಲ್ಲಿ ಇರ್ತೀವಿ. ಸೊ ಈ ಆತ್ಮಗಳು ಹೊರಗಡೆ ನಮ್ಮನ್ನೇ ನೋಡ್ತಾ ಇರ್ತವೆ, ಫಾಲೋ ಮಾಡ್ತಾ ಇರ್ತವೆ. ಬಟ್ ಎಲ್ಲೋ ಒಂದು ಜಾಗದಲ್ಲಿ ಇವೆಲ್ಲ ಹೋಗಿ ಸೇರಿರ್ತಾವಲ್ಲ, ಎಲ್ಲಿ ಸೇರ್ತವೆ?
ಹುಣಸೆ ಮರ, ಖಾಲಿ ಪಾಳು ಬಿದ್ದ ಮನೆಗಳು, ಹಳೇ ಪಾಳು ಬಿದ್ದ ಮನೆಗಳು, ಆಮೇಲೆ ಕೆಲವು ವೃಕ್ಷಗಳು, ಅಂದರೆ ಕೆಲವು ಮರಗಳು ತುಂಬ ಹಾಳಾಗಿದ್ದು, ಅಲ್ಲಿ ಮೊಳೆಗಳು ಒಡೆದಿದ್ದು, ಎಲ್ಲ ಅದನ್ನು ಇನ್ನೇನು ಸಾಯೋ ಪರಿಸ್ಥಿತಿಯಲ್ಲಿರುವಂಥ ಮರಗಳು, ಆಯಿತಾ? ಆಮೇಲೆ ಒಂಥರ ಈ ತುಂಬ ಗಲೀಜು ತುಂಬಿರ್ತಕ್ಕಂಥ ಜಾಗಗಳು. ಆಮೇಲೆ ಏನಾದರೂ ಅಕಸ್ಮಾತ್ ಈ ಮನೆಯಲ್ಲಿ ಏನಾದರೂ ತೊಂದರೆಗಳಾದಾಗ, ತೀವ್ರ ತೊಂದರೆಗಳಾದಾಗ ಅದು ಅಲ್ಲೂ ಕೂಡ ಬಂದು ವಾಸ ಮಾಡೋಕ್ಕೆ ಅದಕ್ಕೆ ಅಧಿಕಾರ ಇದೆ. ಅಂದರೆ ಅದು ದೇವ್ರ ಬಂಧನ ಆಗಿರುತ್ತೆ, ಬ್ಲ್ಯಾಕ್ ಮ್ಯಾಜಿಕಲ್ಲಿ ಅಲ್ಲಿ ತೊಂದರೆ ಆಗಿರುತ್ತೆ ಅಂದರೆ ಅಲ್ಲೂ ಮನೆಯಲ್ಲೂ ಬಂದುಬಿಟ್ಟು ಅದು ವಾಸ ಮಾಡುತ್ತೆ ಆತ್ಮಗಳು. ಹಾಗಾಗಿ ಅದು ತುಂಬ ತೊಂದರೆ ಕೊಡುವಂಥದ್ದೇನು ಅಂತ ಹೇಳಿದ್ರೆ, ಅದು ಏನಾದರೂ ಈ ಥರ ಸಪೋಸ್ ಆಗಿ ಏನಾದರೂ ಅಕಸ್ಮಾತ್ ಅದು ಬಂದಾಗ, ಮನೆಗೆ ಬಂದಾಗ ಮಾತ್ರ ತೊಂದರೆಗಳು ಜಾಸ್ತಿ ಆಗುತ್ತೆ. ಅದು ಬಿಟ್ಟಾಗ ಮಾಮೂಲಿಯಾಗಿ ಬೇರೆ ಕಡೆ ಇರುತ್ತೆ. ಮೋಕ್ಷ ಸಿಗೋ ತನಕನೂ ಅದು ಹತ್ಕೊಂಡು ಮಾಡಿಕೊಂಡು ಕುಣ್ಕೊಂಡು ಇರುತ್ತೆ. ಯಾರಾದರೂ ದೃಷ್ಟಿಗೆ ಬಿದ್ದು ಅದೇನಾದರೂ ಆ ಥರ ದೃಷ್ಟಿ ಬಂತು ಅಂದರೆ, ಬಿತ್ತು ಅಂದರೆ ಮನುಷ್ಯರದ್ದು, ಅಲ್ಲಿಂದ ಅದು ಶಕ್ತಿ ಜಾಸ್ತಿಯಾಗಿ ಅದಕ್ಕೆ ತೊಂದರೆ ಕೊಟ್ಟು ಅದ್ರ ಆಸೆ ಅದು ಪೂರೈಸ್ಕೊಳ್ಳೋಕ್ಕೆ ಪ್ರಾರಂಭ ಮಾಡುತ್ತೆ.
ಕೆಲವರು ಹೇಳ್ತಾರೆ, ಈಗ ಆತ್ಮ ಅಂದರೆ ಒಬ್ಬ ಮನುಷ್ಯ ಸಾಯಬೇಕಾದ್ರೆ ಕೊನೆಯಲ್ಲಿ ಯಾವ ಬಟ್ಟೆಗಳು ಹಾಕೊಂಡಿರ್ತಾರೆ, ಯಾವ ಕಲರ್ ಬಟ್ಟೆಗಳು ಹಾಕೊಂಡಿರ್ತಾರೋ, ಆತ್ಮ ಸತ್ತ ಮೇಲೆ ಆ ಮನುಷ್ಯನ ಆತ್ಮ ಸೇಮ್ ಬಟ್ಟೆನೇ ಕಂಟಿನ್ಯೂ ಇರುತ್ತೆ, ಅದೇ ಬಟ್ಟೆಗಳಲ್ಲೇ ಕಾಣಿಸ್ತದೆ ಅನ್ನೋದು ಹೊರಗಡೆ.
ಅದು ಸುಳ್ಳದು.
ಬಟ್ ಇಲ್ಲಿ ನಾವು ನೋಡ್ದಂಗೆ ಒಂದಷ್ಟು ಕಲರ್ ಕಲರ್ ಅಂದರೆ ಈಗ ವೈಟ್ ಸ್ಯಾರಿ ಉಟ್ಕೊಳ್ಳೋವಂಥದ್ದು, ಇವೆಲ್ಲನೂ ಆತ್ಮಗಳು ಸ್ಯಾರಿ ಇದೇ ಥರ ಇರ್ತಾವ, ಹಿಂಗೆ ವೈಟ್ ಸ್ಯಾರಿ ಉಟ್ಕೊಳ್ಳೋದು, ಇದು ಈ ಕಾನ್ಸೆಪ್ಟಲ್ಲಿ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತವೆ. ಸೊ ಇದು ಸತ್ಯ ಒರಿಜಿನಲ್ ಇದೆಯಾ, ಇಲ್ಲ ಇದು ಬಿಟ್ಟು ಬೇರೆ ಇನ್ನೇನಿದೆ?
ಅಲ್ಲ, ಈಗ ದೇವರಾಗಲಿ ಅಥವಾ ಈ ಥರ ದೆವ್ವವಾಗಲಿ ಯಾವುದನ್ನು ಕೂಡ ನಮಗೆ ಆ ಥರ ಅದೇ ರೂಪದಲ್ಲಿ ಕಾಣಿಸ್ಕೊಳ್ಬೇಕು ಆ ಥರ ಇಲ್ಲ. ಅದು ನಾನು ಹೇಳ್ದಂಗೆ ನೆರಳಿನ ರೂಪ ಇರುತ್ತೆ. ನೆರಳಿಗೆ ಯಾವ ಬಟ್ಟೆ ಇದೆ, ನೆರಳಿನ ರೂಪದಲ್ಲಿ ಇರುತ್ತೆ ಅದು. ಸೊ ಹಾಗಾಗಿ ಅದು ಇಂಥದ್ದೇ ಪರ್ಟಿಕ್ಯುಲರಾಗಿ ಅದೇ ಬಟ್ಟೆಯಲ್ಲಿ ಇರಬೇಕು ಆ ಥರದ್ದೆಲ್ಲ ಏನು ಇದೇ ಇರಲ್ಲ. ಮತ್ತು ವೈಟ್ ಅಂತ ಹೇಳಿದ್ರೆ ವೈಟ್ ಅದು ಬಿಳಿ ಶ್ಯಾಡೋ, ಅದು ಬಿಳಿದೊಂದು ಬಿಂಬ ಅದಷ್ಟೇನೆ. ಆ ಬಿಳಿ ಸೀರೆ ಉಟ್ಕೊಳ್ಳೋದು ಅದೆಲ್ಲ ನಾವು ಕಲ್ಪನೆ ಅದಷ್ಟೇ, ನಮ್ಮ ಕಲ್ಪನೆಯಲ್ಲಿ ನಾವು ಮಾಡ್ಕೊಂಡಿರೋದಷ್ಟೇ. ಎಣಕ್ಕೆ ಬಿಳಿದು ಉಡ್ಸ್ತೀವಲ್ಲ, ಹಂಗಾಗಿ ಇದು ಆತ್ಮನು ಬಿಳಿ ಬಿಳಿ ಥರ ಇರುತ್ತೆ. ಅದೆಲ್ಲ ಅದು ಹೆಂಗಿರುತ್ತೆ ಅಂದರೆ ಒಂಥರ ಬಿಳಿ ಇದು ಪಂಚೆ ಇರುತ್ತಲ್ಲ, ಆ ಥರ ಒಂದು ಪಂಚೆ, ತೆಳುವು ಪಂಚೆ ಥರ ಅದು ಓಡಾಡ್ತಾ ಇರುತ್ತೆ ಎಲ್ಲ ಕಡೆ. ಅಂದರೆ ಯಾರ ಕಣ್ಣಿಗೂ ಕಾಣಿಸ್ತಾ ಇರುತ್ತೆ, ಸೂಕ್ಷ್ಮವಾಗಿರುತ್ತೆ ಅದು.
ಕೆಲವು ಕಡೆ ಈ ಸಣ್ಣ ಪ್ರಾಣಿಗಳದ್ದು ರೂಪ ತೊಗೊಂಬಿಟ್ಟು, ಅಂದರೆ ಈಗ ಒಂದು ಮೇಕೆ ಮರಿ ಇಲ್ಲ ಒಂದು ಕುರಿ ಮರಿ, ಈ ಥರದ ರೂಪ ಎಲ್ಲೋ ಒಂದು ಕೆರೆಗಳ ಭಾಗದಲ್ಲೋ ಇಲ್ಲ ಬೆಟ್ಟ ಗುಡ್ಡ ಭಾಗದಲ್ಲಿ ಮೇಕೆ ಹರ್ಚೋ ಥರನೋ ಇಲ್ಲ ಸಣ್ಣದಾಗಿ ಯಾವುದೋ ಒಂದು ಸಣ್ಣ ಪ್ರಾಣಿಗಳು ಹರ್ಚೋ ಥರನೋ ಅವು ಎಲ್ಲೋ ಒಂದು ನಿರ್ಜನ ಜಾಗಗಳಲ್ಲಿ ಆ ಥರದ್ದೊಂದು ಶಬ್ದ ಮಾಡಿದಾಗ ಜನಗಳಿಗೆ ಅವು ಕಣ್ಣಿಗೆ ಅಲ್ಲಿ ಯಾವುದೋ ಒಂದು ಸಣ್ಣ ಮೇಕೆ ಮರಿ ಏನೋ ಕೂಗ್ತಾ ಇದೆ, ಹರ್ಚ್ತಾ ಇದೆ, ಕುರಿ ಮರಿ ಏನೋ ತಪ್ಸ್ಕೊಂಬಿಟ್ಟಿದ್ದಂಗೆ ಐತೆ, ಈ ಥರ ದಿಕ್ಕು ತಪ್ಪಿಸಿ ಜನಗಳನ್ನ ಆಕರ್ಷಣೆ ಮಾಡುತ್ತಾ ಆತ್ಮ.
ಹೌದು, ಆತ್ಮಗಳಿಗೆ ತುಂಬ ಥರ ಭೂತ ಚೇಷ್ಟೆ ಅಂತ ಹೇಳಿ ಕರಿತೀವಿ ನಾವು. ಏನು ಬೇಕಾದ್ರೂ ಚೇಷ್ಟೆ ಮಾಡಿಬಿಡುತ್ತೆ ಅದು. ಯಾವ ಥರ ಚೇಷ್ಟೆ ಮಾಡೋಕ್ಕೂ ಅದು ಅಧಿಕಾರ ಇದೆ ಅದಕ್ಕೆ, ಅಂದರೆ ಶಕ್ತಿ ಇದೆ ಅದಕ್ಕೆ. ಹಾಗಾಗಿ ಅದು ಭೂತ ಚೇಷ್ಟೆ ಅಂತ ಹೇಳಿ ಕರೆಯೋದ್ರಿಂದ ಈ ಥರ ಇರುತ್ತೆ. ಆಮೇಲೆ ಇನ್ನೊಂದು ವಿಚಾರ ಏನಂದರೆ ಸರ್, ಇವಾಗ ಯಾವುದೇ ಪ್ರಾಣಿಗಳಾಗಲಿ, ಈಗ ನಾಯಿ ಅರ್ಧ ಆಯಸ್ಸಿಗೆ ಸತ್ತೋಯ್ತು, ಕುರಿ ಅರ್ಧ ಆಯಸ್ಸಿಗೆ ಸತ್ತೋಯ್ತು, ಸಿಂಹ ಅರ್ಧ ಆಯಸ್ಸಿಗೆ ಸತ್ತೋಯ್ತು, ಈ ಪ್ರಾಣಿಗಳಲ್ಲಿ ಯಾವುದು ಕೂಡ ಆತ್ಮವಾಗಿ ಕಾಡಿಸಲ್ಲ.
ಹೌದು, ಇದರಲ್ಲಿ ಏನು ವ್ಯತ್ಯಾಸ ಮನುಷ್ಯನಿಗೆ ಪ್ರಾಣಿಗಳಿಗೆ? ಯಾಕಿದು ಮನುಷ್ಯ ಮಾತ್ರ ಆತ್ಮ ಆಗ್ತಾನೆ, ಪ್ರಾಣಿಗಳಾಗಲ್ಲ? ಹೌದು.
ಪ್ರಾಣಿಗಳಾಗಲ್ಲ, ಅದು ಮೇನ್ ಪಾಯಿಂಟ್. ಏನಂತ ಹೇಳಿದ್ರೆ ನೋಡಿ, ಮನುಷ್ಯನಿಗೆ ಹೇಳಿದ್ನಲ್ಲ, ಪಂಚಭೂತಗಳಿಂದ ಆಗಿರ್ತಕ್ಕಂಥ ಮನುಷ್ಯನಿಗೆ ನಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ, ಎನರ್ಜಿ ಕೊಟ್ಟಿದ್ದಾನೆ ಭಗವಂತ. ಮನುಷ್ಯ ಜನ್ಮ ಸುಮ್ಮನೆ ಅಲ್ಲ, ಎಷ್ಟೋ ವರ್ಷ ತಪಸ್ ಮಾಡಿದ್ರೆ ಮಾತ್ರ ಮನುಷ್ಯ ಆಗ್ತಾನೆ. ಆ ಜನ್ಮನ ವೇಸ್ಟ್ ಮಾಡಿಕೊಂಡು ಸತ್ತು ಆತ್ಮವಾಗಿ ಹಿಂಗೆ ಅಲಿಯೋದೆಲ್ಲ ಇದೆಯಲ್ಲ, ಆದ್ರಿಂದ ಅದು ಪ್ರೇತಾತ್ಮವಾಗಿ ಇರುತ್ತೆ. ಪ್ರಾಣಿಗಳಲ್ಲಿ ಹಂಗಾಗಲ್ಲ. ಪ್ರಾಣಿಗಳೇನಂದರೆ ಒಂದು ಪ್ರಾಣಿಯಿಂದ ಒಂದು ಚಿಕ್ಕ ಕೀಟದಿಂದನೂ ಸತ್ತರೆ ಇಮಿಡಿಯೇಟಾಗಿ ಅದು ಇನ್ನೊಂದು ಜನ್ಮಕ್ಕೆ ಹೋಗ್ಬಿಡುತ್ತೆ, ಇಮಿಡಿಯೇಟಾಗಿ ಹೋಗ್ಬಿಡುತ್ತೆ. ಆದರೆ ಮನುಷ್ಯ ಜನ್ಮಕ್ಕೆ ಮಾತ್ರ ಅಷ್ಟು ಈಸಿಯಾಗಿ ಮೋಕ್ಷ ಸಿಗಲ್ಲ. ಯಾಕಂದರೆ ಅವ್ನು ಮಾಡಿರೋಂಥ ಕರ್ಮ, ಬಂದಿರೋಂಥ ಕರ್ಮ, ಹಿಂದಿನ ಜನ್ಮದ ಕರ್ಮ, ಇವೆಲ್ಲ ಸೇರಿಕೊಂಡು ಇದು ತುಂಬ ಲಾಂಗ್ ಟರ್ಮಲ್ಲಿ ಇದು ಕಾಡಿಸುತ್ತೆ.
ಸೊ ಈ ಥರ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳು.
ಹೌದು.
ಸೊ ವೀಕ್ಷಕರೇ, ಸಾಮಾನ್ಯವಾಗಿ ಆತ್ಮಗಳನ್ನ ಎಲ್ಲರೂ ನಾವು ನೋಡಿದ್ವಿ ಎಲ್ಲೋ ಅಂತ ಕೆಲವರು ಹೇಳ್ತಾರೆ, ಕೆಲವ್ರಿಗೆ ಅನುಭವ ಆಗೈತೆ, ಕೆಲವ್ರಿಗೆ ಯಾವ ಥರ ಕಾಣಿಸಿದೆ ಅನ್ನೋದು ನಮಗೆ ಗೊತ್ತಿರಲ್ಲ. ಯಾಕಂದರೆ ನಮ್ಮ ಕಣ್ಮುಂದೆ ಕಾಣಿಸಿದಾಗ ಮಾತ್ರ ನಾವು ಹಿಂಗೆ ಕಾಣಿಸ್ತು ಅಂತ ಹೇಳ್ಬೋದು.
ಹಾಂ.
santhosh bhat ರು ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅವರಲ್ಲಿರೋ ಅನುಭವಗಳನ್ನ ನಿಮಗೆ ತಿಳಿಸಿದ್ದಾರೆ ಅಂತ ನಾವು ಅನ್ಕೋತೀವಿ. ಸೊ ನೆಕ್ಸ್ಟ್ ಈ ಆತ್ಮಗಳು ಬಿಟ್ಟು ಬೇರೆ ಇನ್ನೂ ವಿಚಾರಗಳು ಮಾತಾಡೋದೈತೆ, ಅವುಗಳ ಬಗ್ಗೆ santhosh bhat ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.